ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಮಸ್ತ್ ಇದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ರೆಸಿಪಿನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನಿಮ್ಮ ಜೊತೆ ನಾನು ಲಾಗ್ನ ಶೇರ್ ಮಾಡ್ಕೋತಾ ಇಲ್ಲ. ರವಿವಾರ ಅಮಾವಾಸ್ಯೆ ದಿನ ಮಾಡಿರುವಂಥ ಹೋಳಿಗೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಮಾಡುವಂಥ ಕಡಲೆಬೇಳೆ ಹೋಳಿಗೆ ಅಥವಾ ದಕ್ಷಿಣ ಕನ್ನಡ ಸೈಡ್ ಮಾಡುವಂಥ ಒಬ್ಬಟ್ಟು ಅನ್ಬೋದು, ನೀವೇನು ಅಂತೀರ ಗೊತ್ತಿಲ್ಲ. ತುಂಬಾ ಸಾಫ್ಟ್ ಆದ, ತುಂಬಾ ಮೃದುವಾದ, ಟೇಸ್ಟಿಯಾದ ಕಡಲೆಬೇಳೆ ಹೋಳಿಗೆನ ಯಾವ ರೀತಿ ಮಾಡೋದಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಈ ಹೋಳಿಗೆ ಮಾಡಬೇಕಾದ್ರೆ ಮೇನ್ ಟ್ರಿಕ್ನ ಯೂಸ್ ಮಾಡಿಕೊಂಡು ಕಡಲೆಬೇಳೆ ಹೋಳಿಗೆ ಮಾಡಿದ್ರೆ ತುಂಬಾ ಹೆಲ್ದಿಯಾಗಿರುವ, ಟೇಸ್ಟಿಯಾಗಿರುವ ಕಡಲೆಬೇಳೆನ ಹೋಳಿಗೆನ ಮಾಡ್ಕೋಬೋದು. ಮೊದಲಿಗೆ ನಾನು ಮೂರು ಗ್ಲಾಸ್ ನೀರನ್ನು ಕುಕ್ಕರಲ್ಲಿ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈಗ ಒಂದು ಗ್ಲಾಸ್ ಕಡಲೆಬೇಳೆನ ಹಾಕ್ಕೊಂಡು ಈ ರೀತಿ ಕೈಯಾಡಿಸ್ಕೊಂಡು ನಾವು ಇದನ್ನು ಕ್ಲೋಸ್ ಮಾಡಿ ಕುಕ್ಕರ್ನ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಾವೀಗ ಮೂರು ವಿಸಿಲ್ ಮಾಡಿಸ್ಕೋಬೇಕ್ರಿ ಫ್ರೆಂಡ್ಸ. ಕುಕ್ಕರ್ ತಣ್ಣಗಾಗುವಷ್ಟರಲ್ಲಿ ಈಗ ಹಿಟ್ಟನ್ನ ಕಲಸಿಟ್ಕೋಬೇಕ್ರಿ. ನಾನು ಬರೀ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಯಾವುದೇ ರೀತಿ ಮೈದಾ ಆಗಲಿ, ಇನ್ನು ಯಾವುದೇ ರೀತಿ ಅಂಗಡಿ ಒಳಗೆ ತಂದಿರೋ ಪಾಕೆಟ್ ಹಿಟ್ಟಾಗಲಿ ಯೂಸ್ ಮಾಡ್ತಾಯಿಲ್ಲ. ಮನೆಯೊಳಗೆ ತೋಟದ ಗೋಧಿನ ಯೂಸ್ ಮಾಡಿ ನಾನು ಹಿಟ್ಟನ್ನ ಬೀಸಿರೋದು. ಹಾಗೆ ಅದೇ ಹಿಟ್ಟಿಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಅರಿಶಿನ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಹಿಟ್ಟನ್ನ ಚೆನ್ನಾಗಿ ಹದವಾಗಿ ಕಲಸ್ಕೋಬೇಕು. ಯಾಕಂದರೆ ಮೈದಾ ಹಾಕ್ತಾಯಿಲ್ಲ. ಮೈದಾ ಹಾಕೋದ್ರಿಂದ ಕೂಡ ಅಷ್ಟು ಮೈದಾ ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ನಾವು ಎಷ್ಟು ಗೋಧಿ ಹಿಟ್ಟನ್ನ ಯೂಸ್ ಮಾಡಿ ನಾವು ಹೋಳಿಗೆನ ಮಾಡ್ತೀವಿ ಅನ್ನೋದನ್ನು ಈಗ ಶೇರ್ ಮಾಡ್ಕೋತೀನಿ ನೋಡಿರಿ. ಈ ರೀತಿ ಹಿಟ್ಟನ್ನ ಒಂದು ಸ್ವಲ್ಪ ನಾನು ಇನ್ನೂ ಒಂದು ಎರಡು ಅವರ್ ಬಿಟ್ಟು ಇದು ಹೋಳಿಗೆನ ಮಾಡ್ಕೋತೀನಿ ಫ್ರೆಂಡ್ಸ್. ಯಾಕಂದರೆ ಅಮಾವಾಸ್ಯೆ ಆಗಿರೋ ಕಾರಣ ಎಲ್ಲ ಅಡುಗೆ ಕೆಲಸನ ಮುಗಿಸ್ಕೊಂಡು ಲಾಸ್ಟಲ್ಲಿ ಹೋಳಿಗೆನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಈ ರೀತಿ ಹಿಟ್ಟನ್ನ ನಾದುವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಒಂದು ಎರಡು ಸಾರಿ ಹಿಟ್ಟನ್ನ ಸ್ವಲ್ಪ ಹದವಾಗಿ ಮೆದ್ಕೋಬೇಕ್ರಿ. ನಮ್ಮ ಕಡೆ ಮೆದ್ಕೋದಂತೀವಿ. ಈ ರೀತಿ ಹಿಟ್ಟನ್ನ ಹದ ಮಾಡ್ಕೋಬೇಕು. ಮಾಡಿಕೊಂಡು ಇದು ನಾವು ಈಗ ಲಾಸ್ಟಲ್ಲಿ ಈ ರೀತಿ ಕೈಯಿಂದ ಮುಟ್ಕಿ ಮಾಡಿ ಅದ್ದಿದ್ರೆ, ಅಂದರೆ ದ ದಮ್ಕಿದ್ರೆ ಹಿಟ್ಟು ಚೆನ್ನಾಗಿ ಮೆತ್ತಗಾಗಿ ಸಾಫ್ಟಾಗಿ ಬರ್ತದೆ ಅಂಥೇಳಿ ಈ ರೀತಿ ಮಾಡ್ಬೇಕು ನೋಡಿರಿ. ಮೇನು ಹೋಳಿಗೆ ಹಿಟ್ಟು ನಾದ್ಲಿಕ್ಕೆ ಈ ಟ್ರಿಕ್ನ ಯೂಸ್ ಮಾಡ್ಬೇಕು ನಾವು. ಇದಕ್ಕೆ ಮೇಲ್ಗಡೆ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಇದನ್ನು ಸೈಡಿಗೆ ಇಟ್ಕೊಂಡು ಹಾಗೆ ನೋಡಿರಿ. ಈಗ ಕುಕ್ಕರ್ ಕೂಡ ಆರಿದಿರಿ ಫ್ರೆಂಡ್ಸ. ಬೇಳೆ ಕೂಡ ತುಂಬಾ ಸಾಫ್ಟಾಗಿ ಮೃದುವಾಗಿ ಬೆಂದಿದೆ ನೋಡಿರಿ. ನೋಡಿರಿ, ಈ ರೀತಿ ನಾವು ಕೈಯಲ್ಲಿ ಹಿಡಿದು ನೋಡಬೇಕಾಗುತ್ತೆ. ಯಾಕಂದರೆ ಕೆಲವೊಂದು ಬೇಳೆ ಒಳಗಡೆ ಗಂಟು ಉಳಿತು ಅಂದ್ರೆ ಹೂರಣ ಸಾಫ್ಟ್ ಆಗಂಗಿಲ್ಲ. ಅದ್ರ ಸಲುವಾಗಿ ಮೊದಲೇ ಬೇಳೆನ ಎಲ್ಲ ಕ್ಲಿಯರಾಗಿ ನೋಡಿಕೊಂಡು ಈಗ ಇನ್ನೂ ಒಂದು ಸ್ವಲ್ಪ ನೀರಿದಾವು. ನಾವು ಹೋಳಿಗೆಗೆ ಕಟ್ಟಿನ ಸಾರು ಬೇಕಂಥೇಳಿ ಸ್ವಲ್ಪ ಬೇರೆ ಪಾತ್ರೆ ಒಳಗೆ ನೀರನ್ನ ಹಾಕ್ಕೊಂಡು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೆ. ಈಗ ಕುದ್ದಿರೋ ಬೇಳೆನ ಅದೇ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಕಟ್ಟಿನ ಸಾಂಬಾರಿಗೆ ಸ್ವಲ್ಪ ಜಾಸ್ತಿ ಟ ಕಟ್ ಬಂದರೆ ಟೇಸ್ಟ್ ಆಗುತ್ತೆ ಅಂಥೇಳಿ, ಅಂದರೆ ಜಾಸ್ತಿ ಪ್ರಮಾಣದಾಗ ಕಟ್ ಬರಬೇಕಾಗತ್ತೆ ನೋಡಿರಿ. ಅದೇ ಕುಕ್ಕರ್ನೊಳಗೆ ನಾನು ಈಗ ನೀರನ್ನ ತಕ್ಕೋತಾ ಇದ್ದೀನಿ. ಕಡಲೆಬೇಳೆದೊಳಗಿನ ಎಲ್ಲ ನೀರನ್ನ ಕ್ಲಿಯರಾಗಿ ತಕ್ಕೋಬೇಕು. ಒಂದು ಹನಿನೂ ನೀರು ಇರ್ಲಾರ್ದಂಗೆ ಕ್ಲಿಯರಾಗಿ ತಕ್ಕೊಂಡ್ರೆ ಹೂರಣ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ತದೆ ನೋಡಿರಿ. ಈ ರೀತಿ ನಾವು ನೀರನ್ನ ಬಸ್ಕೋಬೇಕು. ನಮ್ಮ ಕಡೆ ನಾವು ಬಸ್ಕೋದು ಅಂತೀವಿ ನೀರನ್ನ. ಹಾಗೆ ನೋಡಿರಿ, ಈಗ ಒಂದು ಗ್ಲಾಸ್ ಬೇಳೆಗೆ ನಾನು ಒಂದು ಗ್ಲಾಸ್ ಬೆಲ್ಲನ ಹಾಕಿ ಮತ್ತೆ ಗ್ಯಾಸ್ ಮೇಲೆ ಇಟ್ಕೊಂಡು ಲೋ ಫ್ಲೇಮಲ್ಲಿ ಒಂದು ಸ್ವಲ್ಪ ಬೆಲ್ಲ ಕರಗೋ ತನಕ ಕೈಯಾಡಿಸ್ತಾ ಇರಬೇಕು. ಈ ರೀತಿ ಬೆಲ್ಲ ಪೂರ್ಣ ಕರ್ಗದ ಕೂಡಲೇ ಇನ್ನೂ ಒಂದು ಸ್ವಲ್ಪ ಕುದಿಬೇಕು. ಅಂದ್ರೆ ಹೂರಣ ಜಿಗಿ ಆಗುತ್ತೆ, ಅಂದ್ರೆ ಅಂಟಾಗುತ್ತೆ. ಅಂದ್ರೆ ಹೋಳಿಗೆ ಯಾವುದೇ ರೀತಿ ಹರಿಯೋದಾಗಲಿ ಆಗಂಗಿಲ್ಲ ಫ್ರೆಂಡ್ಸ್. ಅದ್ರ ಸಲುವಾಗಿ ಮೇನ ಈ ಟ್ರಿಕ್ನ ನಾವು ಯೂಸ್ ಮಾಡಬೇಕು. ಬೆಲ್ಲ ಹಾಕಿದ ಕೂಡಲೇ ಮಿಕ್ಸಿಗೆ ಹಾಕೋದಾಗಲಿ ಅಥವಾ ಒಳ್ಳಲ್ಲಿ ರುಬ್ಬೋದಾಗಲಿ ಮಾಡಬಾರ್ದು. ಈ ರೀತಿ ಒಂದು ಸ್ವಲ್ಪ ಹೂರಣ ಬೆಲ್ಲನ ಕುದಿಸ್ಕೊಂಡು ಈಗ ನೋಡಿರಿ, ಅದಕ್ಕೆ ನಾನು ಇನ್ನೂ ಬಿಸಿ ಇರುವಾಗಲೇ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದನ್ನು ಸಣ್ಣಗೆ ಹೂರಣನ ರುಬ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ, ಈ ರೀತಿ ಬೇಳೆ ಚೆನ್ನಾಗಿ ಕುದ್ದಿದ್ದು ಅಂದರೆ ಯಾವುದೇ ರೀತಿ ಗಂಟಾಗಲಿ ಅಥವಾ ತರಿ ತರಿ ಆಗಲಿ ಉಳಿಯಂಗಿಲ್ಲ. ಕ್ಲಿಯರಾಗಿ ಹೂರಣ ರೆಡಿ ಆಗುತ್ತೆ. ಇದನ್ನು ಒಂದು ಹತ್ತು ನಿಮಿಷ ಆರಕ್ಕೆ ಇಟ್ಕೊಳ್ಳಂಬ್ರಿ. ಆನಂತರ ಅಷ್ಟರೊಳಗೆ ಇಲ್ಲಿ ಒಂದು ಹಂಚಿಗೆ ನಾನು ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಮೊದಲೇ ಬಿಸಿ ಮಾಡಿ ಇಟ್ಕೋತೀನಿ ರೀ. ಅಂದ್ರೆ ಆ ಮೊದಲಿನ ಹೋಳಿಗೆ ಸ್ವಲ್ಪ ಹಂಚಿಗೆ ಅಂಟೋ ಚಾನ್ಸಸ್ ಇರ್ತದೆ. ಅದ್ರ ಸಲುವಾಗಿ ನಾನು ಹಂಚಿಗೆ ಸ್ವಲ್ಪ ಮೊದಲೇ ಎಣ್ಣೆ ಹಚ್ಕೊಂಡು ಬಿಸಿ ಮಾಡಿಕೊಂಡು ಆನಂತರ ಪೂರ್ಣ ಗ್ಯಾಸ್ನ ಆಫ್ ಮಾಡಿಕೊಂಡು ಪೂರ್ಣ ತಣ್ಣಗಾದ ಕೂಡಲೇ ಮತ್ತೆ ನಾನು ನೆಕ್ಸ್ಟ್ ಹೋಳಿಗೆ ಹೋಳಿಗೆ ಮಾಡ್ಲಿಕ್ಕೆ ನಾನು ಮೊದಲೇ ಈ ರೀತಿ ಹೂರ್ಣನ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಕಾಣಿಸ್ತಾ ಇರ್ಬೋದು ನಿಮ್ಗೆ ನಾ ಯಾವ ಸೈಜಿಗೆ ಹೂರ್ಣನ ತೊಗೊಂಡಿದ್ದೀನಿ, ಅಂದರೆ ಹೋಳಿಗೆ ಎಷ್ಟು ದೊಡ್ಡ ಹೋಳಿಗೆ ಆಗ್ತಾವೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಸ್ಕಿಪ್ ಮಾಡಬೇಡ್ರಿ, ಸ್ವಲ್ಪ ಸ್ವಲ್ಪ ಟೈಮ್ದ ವಿಡಿಯೋದ ಇದು. ನೋಡಿರಿ, ಮೊದಲೇ ನಾದಿಟ್ಕೊಂಡಿರೋ ಹಿಟ್ಟು ಕೂಡ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ರೆಡಿಯಾಗಿದೆ. ಇದನ್ನು ಕೂಡ ಇನ್ನೊಂದು ಸ್ವಲ್ಪ ರೆಡಿ ಮಾಡ್ಕೊಂಡು ಅಂದರೆ ಮಿದ್ಕೊಂಡು ಬೇರೆ ಪಾತ್ರೆ ಒಳಗೆ ಇಟ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ. ಈಗ ಹೋಳಿಗೆಗೆ ಮೇನ್ ಟ್ರಿಕ್ ಯೂಸ್ ಮಾಡಬೇಕಾಗಿದೆ, ನಾವು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಆದ್ರೆ ಜಾಸ್ತಿ ಹೊತ್ತು ನೆನೆಯಕ್ಕೆ ಬಿಡ್ಬೇಕು ರೀ ಫ್ರೆಂಡ್ಸ್. ಆಗಲೇ ಮನೆ ಹಿಟ್ಟನ್ನ ಕಲಸ್ಕೊಂಡು ಆಗಲೇ ಹೋಳಿಗೆ ಮಾಡ್ತೀವಿ ಅಂದ್ರೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಅದ್ರ ಸಲುವಾಗಿ ಸಾಕಷ್ಟು ಜನ ನಮ್ಗೆ ಹೋಳಿಗೆನೇ ನೀಟಾಗಿ ಬರೋಂಗಿಲ್ಲ, ಹರಿತಾವು, ಅದು ನನ್ಗೆ ಹೋಳಿಗೆ ಮಾಡ್ಲಿಕ್ಕೆ ಬರೋಂಗಿಲ್ಲ, ಎಣ್ಣೆ ಹೋಳಿಗೆ ಹಿಟ್ಟು ಹಚ್ಚಿ ಹೋಳಿಗೆ ಮಾಡ್ತೀವಿ, ಎಣ್ಣೆ ಹೋಳಿಗೆ ಬರೋಂಗಿಲ್ಲ. ಅದರಲ್ಲಿ ಈ ರೀತಿ ತಗಡಿನ ಮೇಲಿನ ಹೋಳಿಗೆ ಲಟ್ಟಣಿಗೆಯಿಂದ ಲಟ್ಟಿಸುವಂಥ ಹೋಳಿಗೆ ಬರಲ್ಲ ಅಂತ ಸಾಕಷ್ಟು ಜನ ಅಂತಾರೆ ಫ್ರೆಂಡ್ಸ. ಅದ್ರ ಸಲುವಾಗಿ ಈ ಪೂರ್ಣ ವಿಡಿಯೋ ನೋಡಿದ್ರೆ ನಿಮ್ಗೆ ಈಸಿಯಾಗಿ ಮಾಡುವಂಥ ಒಂದು ರೆಸಿಪಿನೇ ಅನ್ಬೋದು. ಪ್ರತಿ ಅಮಾವಾಸ್ಯೆಗಲ್ದೆ ಪ್ರತಿದಿನ ಕೂಡ ತಿನ್ನಬೇಕು ಅನಿಸುತ್ತೆ, ಅಷ್ಟು ಈಸಿ ಆದರೆ. ಹೋಳಿಗೆ ಮಾಡ್ಲಿಕ್ಕೆ ಈಸಿ ಆದರೆ ತಿನ್ಲಕ್ಕೆ ಕೂಡ ಈಸಿ ಆಗುತ್ತೆ ರೀ. ಯಾಕಂದ್ರೆ ಹೋಳಿಗೆ ತಿನ್ನುವಾಗ ಬುಟ್ಟಿ ಒಳಗೆ ಹೋಳಿಗೆ ಚಂದಿದ್ದು ಅಂದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ತಿನ್ನಬೇಕು ಅನಿಸುತ್ತದೆ ರೀ. ನೋಡಿರಿ, ಈ ರೀತಿ ಒಂದು ಅರ್ಧ ಭಾಗದಷ್ಟು ಹಿಟ್ಟು ಹಾಗೆ ನಾವು ಉಂಡೆಗಳನ್ನು ಮಾಡಿ ಏನು ಇಟ್ಕೊಂಡಿನಲ್ರಿ ಫ್ರೆಂಡ್ಸ, ಅದು ಹೂರ್ಣನ ಈ ರೀತಿ ನಾವು ಸ್ಟಫಿಂಗ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಕ್ಲಿಯರಾಗಿ ಚೆನ್ನಾಗಿ ಪೂರ್ತಿ ಸ್ಟಫಿಂಗ್ ಮಾಡೋದನ್ನು ತೋರಿಸಿದ್ದೀನಿ ರೀ ಫ್ರೆಂಡ್ಸ. ಈ ರೀತಿ ಮೇಲೆ ಎಕ್ಸ್ಟ್ರಾ ಹಿಟ್ಟು ಅನ್ಸಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಹಿಟ್ಟು ಕೂಡ ನಾವು ತೆಗೆದು ತಕ್ಕೋಬೇಕ್ರಿ ಫ್ರೆಂಡ್ಸ. ಆನಂತರ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಈ ರೀತಿ ಅದ್ಕೊಂಡು ನಾವು ಕ್ಲೋಸ್ ಮಾಡ್ಕೋಬೇಕು, ಬಾಯಿ ಬಿಡ್ದಾಗೆ, ಅಂದರೆ ಓಪನ್ ಆಗ್ದಾಗೆ ಕ್ಲೋಸ್ ಮಾಡಿಕೊಂಡು ಈ ರೀತಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ. ಯಾವ ರೀತಿ ನಾವು ಕೈಯಲ್ಲಿನೇ ಆರಾಮಾಗಿ ಏನು ಹರಿಯಂಗಿಲ್ಲ, ಏನೂ ಇಲ್ಲ ನೋಡಿರಿ. ಈ ರೀತಿ ಸ್ಟಫಿಂಗ್ ಮಾಡ್ಕೊಂಡಿರೋ ಹೂರ್ಣನ ಈಗ ತಗೊಂಡು ನಾವು ಸ್ವಲ್ಪ ಎಣ್ಣೆನ ಹಚ್ಕೊಂಡು ಲಟ್ಟಣಿಗೆಯಿಂದನೇ ಲಟ್ಟಿಸ್ಕೋಬೋದು. ನಾವು ಯಾವುದೇ ರೀತಿ ಕೈಯಿಂದ ಪ್ರೆಸ್ ಮಾಡ್ತಾ ಇಲ್ಲ. ಲಟ್ಟಣಿಗೆ ತುಂಬಾ ಸಾಫ್ಟಾಗಿ, ಅಂದರೆ ಹಗೂರ, ಅತಿ ಜೋರಾಸಿ ಅಂದರೆ ಅತಿ ಒತ್ತು ಹಾಕಬಾರ್ದ್ರಿ, ಅದಕ್ಕೆ ಸ್ವಲ್ಪನೇ ಹಗುರವಾಗಿ ಈ ರೀತಿ ನಾವು ಲಟ್ಟಿಸ್ಕೋದ್ರಿಂದ ಹೋಳಿಗೆ ತುಂಬಾ ಸಾಫ್ಟಾಗಿ ಬರ್ತಾವ್ರಿ ಫ್ರೆಂಡ್ಸ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಜನ ಎಲ್ಲರೂ ಆಲ್ಮೋಸ್ಟ್ ಆಗಿ ಎಲ್ರಿಗೂ ಗೊತ್ತು. ಆದರೆ ನಮ್ಮ ದಕ್ಷಿಣ ಕನ್ನಡ ಜನದ ಭಾಗ ಭಾಗದ ಜನರು ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರುವಂಥ ಎಲ್ಲ ಸಬ್ಸ್ಕ್ರೈಬರ್ಸ್ಗೆ ವ್ಯೂವರ್ಸ್ಗೆ ಯೂಸ್ ಆಗಲಿ ಅಂಥೇಳಿ ಇವತ್ತು ನಾನು ಕ್ಲಿಯರಾಗಿ ಹೋಳಿಗೆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮೊದಲು ಸಾಕಷ್ಟು ವಿಡಿಯೋದಾಗ ಮಾಡಿದ್ದೀನಿ ಕರೆ, ಆದ್ರೆ ಪೂರ್ಣ ರೆಸಿಪಿ ಶೇರ್ ಮಾಡ್ಕೊಂಡಿರಲಿಲ್ಲ. ನಾನು ಇವತ್ತು ಯಾವುದೇ ರೀತಿ ಇದರಲ್ಲಿ ಲಾಗ್ನ ಆ್ಯಡ್ ಮಾಡ್ಕೊಂಡಿಲ್ಲ, ಬರೀ ರೆಸಿಪಿ ಅಂಥೇಳಿ ನಮ್ಮ ಕಡಲೆಬೇಳೆ ಹೋಳಿಗೆ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ನಾನು ಪೂರ್ಣ ತಾಟ್ ಎಷ್ಟಿದೆ ಅಷ್ಟನ್ನು ಅಷ್ಟು ದೊಡ್ಡದಾಗಿ ಹೋಳಿಗೆನ ಲಟ್ಟಿಸ್ಕೊಂಡಿದ್ದೀನಿ ರೀ. ಈಗ ಇದು ಹಂಚು ಕೂಡ ಕಾಯ್ದಿದ್ದಾರೆ ಫ್ರೆಂಡ್ಸ, ಹಂಚಿಗೆ ಹಾಕೋತಾ ಇದ್ದೀನಿ ನೋಡಿರಿ. ಈಸಿ ಟ್ರಿಕ್ನಿಂದ ಈ ರೀತಿ ಒಂದು ಸ್ವಲ್ಪ ಬಳಸ್ಕೊಂಡ್ರೆ ನೋಡಿರಿ ಯಾವುದೇ ರೀತಿ ತಾಟಿಗೆ ಕೂಡ ಅಂಟ್ಕೊಂಡಿಲ್ಲ. ಇಷ್ಟು ಕ್ಲಿಯರಾಗಿ ಹಂಚಿನೊಳಗೆ ಹಾಕೊಂಡ್ರಾಯ್ತು. ಒಂದು ಸೈಡು ಬೆಂದ ಕೂಡಲೇ ಇನ್ನೊಂದು ಸೈಡು ಟರ್ನ್ ಮಾಡಿ ಹಾಕ್ಕೋಬೇಕು ನೋಡಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೋಳಿಗೆ ಕೂಡ ಮಾಡ್ಕೋತಾ ಇದ್ದೀನಿ ನಾನು. ಅದು ಬೇಯೋಷ್ಟರಲ್ಲಿ ವೇಟ್ ಮಾಡೋದೇನು ಬೇಡ, ಅದು ಬೈತಾ ಇರುತ್ತೆ. ಹಾಗೆ ನಾವು ಹೋಳಿಗೆನ ಲಟ್ಟಿಸ್ಕೋಬೋದು ನೋಡಿರಿ. ಹಂಚಿನ ತುಂಬ ಮಾಡುವಂಥ ಒಂದು ನಮ್ಮ ಕಡೆ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಯಾವ ರೀತಿ ಅಂತಾರೆ, ಒಂದೊಂದು ಮೊಳ ಹಾಗೆ ಹೋಳಿಗೆ ಅಂತ, ಮೊಳ ಮೊಳ ಹೋಳಿಗೆ ಯಾವ ರೀತಿ ಮಾಡೋದಂತ ನೋಡಿರಿ ಫ್ರೆಂಡ್ಸ. ನಾವು ಹೂವನ್ನಾಗಲಿ ಏನಾದರೂ ಅಳತೆ ಮಾಡಬೇಕಾದ್ರೆ ಮೊಳ ಮಾರು ಅಂತೀವಲ್ರಿ, ಆ ರೀತಿ ಹೋಳಿಗೆ ಕೂಡ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಕಡೆ ಜಾಸ್ತಿ ದೊಡ್ಡ ಮಾಡಿದ್ರು ಅಂದ್ರೆ ಒಂದು ಮೊಳ ಮೊಳ ಹೋಳಿಗೆ ಯಾವ ರೀತಿ ಮಾಡೋದಂತ ಅಂತಿರ್ತಾರೆ ಫ್ರೆಂಡ್ಸ. ನಾನು ಕೂಡ ಅದ್ರ ಸಲುವಾಗಿ ಇವತ್ತು ಮೊಳದ ಹೋಳಿಗೆ ಯಾವ ರೀತಿ ಮಾಡೋದಂತ ಶೇರ್ ಮಾಡಿಕೊಂಡೆ. ಹಾಗೆ ಇನ್ನೊಂದು ಹೋಳಿಗೆ ಕೂಡ ಅದೇ ರೀತಿಯೇ ನಾನು ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೋಳಿಗೆ ಯಾವ ರೀತಿ ಉಬ್ಬಿ ಬರ್ಲಕತ್ತಾವ, ಹಾಗೆ ತವಾ ಎಷ್ಟು ಸೈಜ್ ಅದೋ ಅಷ್ಟೇ ದೊಡ್ಡ ಸೈಜ್ ಆಗುವಷ್ಟು ಕಡಲೆಬೇಳೆ ಹೋಳಿಗೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ರೀ. ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಈ ಹೋಳಿಗೆನ ಮಳ ಮಳ ಆಗೋ ಹೋಳಿಗೆ ಅಂತಾರೆ ಫ್ರೆಂಡ್ಸ್. ಅದೇ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಕಲರ್ ಜಾಸ್ತಿ ಹಾಕೋದ್ರಿಂದ ವಿಡಿಯೋದೊಳಗೆ ಕ್ಲಾರಿ ಅಂದರೆ ಕ್ಲಾರಿಟಿ ಚೆನ್ನಾಗಿ ಕಾಣಿಸ್ತದೆ, ವಿಡಿಯೋ ಎಲ್ಲೋ ಕಲರ್ ಕಾಣಿಸ್ತಾರೆ. ಆದರೆ ನಾನು ಆರೋಗ್ಯಕರವಾದ ಹೆಲ್ದಿಯಾಗಿರೋ ರೆಸಿಪಿ ಮಾಡಿರೋದ್ರಿಂದ ನಾನು ತೋಟದ ಗೋಧಿನ ಯೂಸ್ ಮಾಡಿಕೊಂಡು ಇವತ್ತು ಹೋಳಿಗೆ ರೆಸಿಪಿನ ಶೇರ್ ಮಾಡ್ಕೊಂಡ್ರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಕೊಡಿ. Thanks for watching.